ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. Hi, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಗುರುವಾರ ಯಾವ ರೀತಿ ಆಗಿರುತ್ತೆ, ಎಷ್ಟೆಲ್ಲ ಕೆಲಸಗಳಿರುತ್ತೆ, ಯಾವ ರೀತಿ ನನ್ನ ಪೂಜೆಗೆ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಏನಮ್ಮ? ಹಾಂ, ಏನದು? ಮಾವಿನ ಹಣ್ಣು ತಿನ್ನು. ಹಾಗೆ ಪೂಜೆ ಎಲ್ಲ ಆಯಿತು. ಬೆಳಗಿಂದ ಎಷ್ಟೆಲ್ಲ ಕೆಲಸ ಆಯಿತು, ಯಾವ ರೀತಿ ಪೂಜೆಗೆ ಪ್ರಿಪ್ರೇಷನ್ ಮಾಡಿಕೊಂಡೆ, ನನ್ನ ಇವತ್ತಿನ ದಿನ ಯಾವ ರೀತಿ ಆಗಿತ್ತು ಅಂತ ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಪೂಜೆ ಎಲ್ಲ ಆಯಿತು. ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅಂತ ಇವಾಗ ನಾನು ವ್ಲಾಗಲ್ಲಿ ತೋರಿಸ್ತೀನಿ. ನಾನು ಇವತ್ತು ಬೆಳಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡಿ tamoto kayi chetni ಮಾಡ್ತಾಯಿದ್ದೀನಿ. ಇವಾಗ ರೆಸಿಪಿ ಶೇರ್ ಮಾಡ್ತೀನಿ. ಬಾಣಲೆಗೆ ಅಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಕಡಲೆಬೇಳೆ, ಜೀರಿಗೆ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ tamoto ಕಾಯಿ ಮತ್ತು ಖಾರಕ್ಕೆ ಬೇಕಾಗುವಷ್ಟು ಹಸಿರು ಮೆಣಸಿನ್ಕಾಯಿನ ಬೇಯಿಸಿ ಇವಾಗ ಆರೋದಕ್ಕೆ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ನೋಡಬಹುದು, ಈಗ ಒಗ್ಗರಣೆ ಎಲ್ಲ ಚೆನ್ನಾಗಾಗಿದೆ. ಇವಾಗ tamoto ಕಾಯಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಕೂಡ ದಪ್ಪ ದಪ್ಪದಾಗಿ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದನ್ನು ಬೇಕಾದರೆ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಂಡ್ರೂ ಚಟ್ನಿ ರೆಡಿ ಆಗುತ್ತೆ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಇದು ಕೂಡ ಚೆನ್ನಾಗಿರುತ್ತೆ. ನಾನು ಈ ಥರ ಕೂಡ ಟ್ರೈ ಮಾಡ್ತೀನಿ. ಹಾಗೆ ಇನ್ನೊಂಥರ ಟೇಸ್ಟ್ ಬೇಕು ಅಂತಂದರೆ ತಣ್ಣಗಾದ್ಮೇಲೆ ಇದನ್ನೇ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸಲ ರುಬ್ಕೊಂಡ್ರೆ ಇನ್ನೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಕಡಲೆಬೇಳೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದು ರುಬ್ಬಿದಾಗ ಇನ್ನೊಂಥರ ಟೇಸ್ಟ್ ಬರುತ್ತೆ. ನಾನು ಎರಡನ್ನೂ ಅರ್ಧ ಅರ್ಧ ಮಾಡಿದ್ದೀನಿ. ಅಂದರೆ ಆ ಥರ ಒಂಥರ ಚಟ್ನಿ ಟೇಸ್ಟ್ ಇರುತ್ತೆ, ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಎರಡು ಥರನೂ ಮಾಡಿದ್ದೀನಿ. ನಿಮಗೆ ಯಾವ ಥರ ಬೇಕಾದ್ರೂ ನೀವು ಮಾಡ್ಕೊಳ್ಬಹುದು. ಟ್ರೈ ಮಾಡಿದ ಮೇಲೆ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಅದ್ರ ಜೊತೆಗೆ ಚಪಾತಿ, ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗಂತೂ ಸಿಕ್ಕಾಪಟ್ಟೆ ಚಳಿ ಚಳಿ ಅಂತ ಇರುತ್ತೆ, ಬಿಸಿಲನ್ನೇ ನೋಡಿಲ್ಲ ಅಂತಲೇ ಹೇಳ್ಬಹುದು. ಒಂದು ತಿಂಗಳು ಮೇಲಾಯಿತು. ಹಾಗೆ ಬೆಳಗ್ಗೆಯಿಂದ ಸಂಜೆ ಒಂದೇ ಥರ ಇರುತ್ತೆ. ಇನ್ನು ಇವಾಗ ಬೆಳಗಾಗಿದೆಯೇನೋ ಅನ್ನುವಷ್ಟು ತಣ್ಣಗಿರುತ್ತೆ. ಇವತ್ತು ಬೆಳಗ್ಗೆಯಿಂದ ಸೋನೆ ಬೇರೆ ಇಟ್ಕೊಂಡಿತ್ತು. ಚಳಿಗೆ ರೊಟ್ಟಿ ಖಾರ ಚೆನ್ನಾಗಿರುತ್ತೆ ಅಂತ ಇವತ್ತಿನ ತಿಂಡಿ ರೆಡಿ ಆಯಿತು, ರೊಟ್ಟಿ ಮತ್ತು tamoto kayi chetni. ಹಾಗೆ ನನ್ನ ಹಸ್ಬೆಂಡ್ ಹೊರಗಡೆ ಹೋಗಿದ್ರು. ಬರಬೇಕಾದ್ರೆ ನೇರಳೆ ಹಣ್ಣು ತೊಗೊಂಡು ಬಂದಿದ್ದರು. ಆವಾಗ ನಮ್ಮ ಕಡೆ ಅಂದರೆ ಅಮ್ಮನೂರಲ್ಲಿ ನಮ್ಮದು ತೋಟದಲ್ಲಿ ಮರ ಇತ್ತು. ನಾವೆಲ್ಲ ಅಲ್ಲಿ ಹೋಗಿ ಸಾಯಂಕಾಲ ಆಯಿತು ಅಂತಂದರೆ ಸ್ಕೂಲ್ ಬಿಟ್ಟ ಮೇಲೆ ಹೋಗಿ ಆಯ್ಕೊಂಡು ಬಂದು ಅದನ್ನು ಚೆನ್ನಾಗಿ ತೊಳೆದು ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ವಿ. ನಮಗಂತೂ ಫೇವ್ರೇಟ್ ಅಂತಲೇ ಹೇಳ್ಬಹುದು. ನನ್ನ ಮಗಳಿಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ಎಲ್ಲ ಹಿಡ್ಕೊಂಡು ಆಟ ಆಡ್ತಾ ಕೂತಿದ್ದಾಳೆ.
ತಿಂಡಿ ಎಲ್ಲ ಮಾಡಾದಮೇಲೆ ಕ್ಲೀನಿಂಗ್ ಕೆಲಸ. ಆದಷ್ಟು ನನ್ನ ಕೆಲಸ ಎಲ್ಲ ಬುಧವಾರನೇ ಮುಗಿಸ್ಕೊಳ್ತೀನಿ. ಆದರೆ ಇವಾಗ ಸ್ವಲ್ಪ ತೋಟಕ್ಕೆ ಹೋಗ್ತಾ ಇರೋದ್ರಿಂದ ಬುಧವಾರ ಮುಗಿಸೋದಕ್ಕಾಗಿರಲಿಲ್ಲ, ಗುರುವಾರನೇ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮನೆ ನನಗೂ ಸ್ವಲ್ಪ ದೊಡ್ಡದು ಅಂತ ಅನಿಸುತ್ತೆ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮಾಡ್ತೀನಿ ಅಂತಂದರೆ ತುಂಬ ಅಂದರೆ ತುಂಬಾ ಟೈಮ್ ಹೋಗುತ್ತೆ. ಬೆಳಗ್ಗೆಯಿಂದ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದ್ರೂ ಮಧ್ಯಾಹ್ನ ಆಗಿಬಿಡುತ್ತೆ. ಸಂಜೆ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಬೆಳಗ್ಗೆ ಬೇಗ ಪೂಜೆ ಮಾಡ್ಬೋದು. ಆವಾಗಲೇ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ ಅಂತಂದರೆ ಆಗೋದೇ ಇಲ್ಲ. ಫಸ್ಟು ಕಿಚನಿಂದ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಕ್ಲೀನ್ ಮಾಡ್ಕೊಂಡು ಹೋದರೆ ಸರಿ ಹೋಗುತ್ತೆ ಅಂತ. 3 ರೂಮ್ ಕ್ಲೀನ್ ಮಾಡಬೇಕು, ಹಾಲು, TV ಹಾಲು, ಊಟದಲ್ಲೋ, ದೇವ್ರ ಮನೆ, ಈ ರೀತಿ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ತಾ ಮಾಡ್ತಾ ಹೋದರೆ ಎಷ್ಟೇ ಬೇಗ ಕೆಲಸ ಮುಗಿಸ್ತೀನಿ, ಫಾಸ್ಟಾಗಿ ಮಾಡ್ತೀನಿ ಅಂತ ಅಂದ್ರೂ ಮಧ್ಯಾಹ್ನ ಆಗುತ್ತೆ. ತರಕಾರಿ ಇಲ್ಲ ಅಂತ ಅಂದರೆ ಅಯ್ಯೋ ಏನು ತರಕಾರಿ ಇಲ್ವಲ್ಲ, ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು ಅಂತ ಅನಿಸುತ್ತೆ. ತರಕಾರಿ ಎಲ್ಲ ತಂದು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಈಗ ಯಾವ್ದ್ಯಾವ್ದು ಫಸ್ಟು ಖಾಲಿ ಮಾಡೋದು, ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು ಅಂತ ಇವಾಗ ಅನ್ನಿಸ್ತಾ ಇರುತ್ತೆ. ಇದ್ದಾಗ ಒಂಥರ ಅನಿಸುತ್ತೆ, ಇಲ್ಲ ಅಂದಾಗ ಇನ್ನೊಂದು ಥರ ಅನ್ನಿಸ್ತಾ ಇರುತ್ತೆ. ವಾರಗಳಲ್ಲಿ ಪ್ರತಿ ಸಲನೂ ಹೀಗೇ ಇರುತ್ತೆ, ಏನು ಚೇಂಜಸ್ ಅಂತ ಏನು ಅಷ್ಟೊಂದೇನು ಅನಿಸೋದಿಲ್ಲ. ಅಂದರೆ ಅಡುಗೆ ತಿಂಡೀಲಿ ಚೇಂಜ್ ಇರುತ್ತೆ, ಸ್ವಲ್ಪ ಕೆಲಸ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದೇ ಹೊರತು ಇನ್ನೂ ಒಂದೊಂದು ಸಲ ಕೆಲಸ ಜಾಸ್ತಿ ಇರುತ್ತೆ ಅಥವಾ ಒಂದೊಂದು ಸ್ವಲ್ಪ ಕಡಿಮೆ ಆಗಬಹುದಷ್ಟೇ. ಯಾವಾಗಲೂ ಇದೇ ಥರ ಇರುತ್ತೆ. ಎಷ್ಟೇ ಕ್ಲೀನ್ ಮಾಡಿಬಿಟ್ರೂ ಅದು ಕ್ಲೀನಾಗಿರೋದಿಲ್ಲ. ರೀಸನ್ ಮಕ್ಕಳಿರ್ತಾರೆ, ಅಲ್ಲಿ ಎಲ್ಲಿ ಬೇಕಲ್ಲಿ ಹರಿತಾ ಇರ್ತಾರೆ, ಎಲ್ಲಿ ಬೇಕಲ್ಲಿ ತೆಗಿತಾ ಇರ್ತಾರೆ. ಹಾಗಾಗಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಕ್ಲೀನಾಗಿರೋದಿಲ್ಲ. ಆದ್ರೂ ಕೂಡ ಹಾಗೇ ಬಿಡೋದಕ್ಕಾಗೋದಿಲ್ಲ ಅಲ್ವಾ? ಪ್ರತಿ ಸಲ ಇದೇ ಥರ ಕ್ಲೀನ್ ಮಾಡೋದು. ಮನೇಲೇ ಇದ್ದು ಮಕ್ಕಳನ್ನ ನೋಡಿಕೊಂಡು ಮನೆಯನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಯಾವಾಗಲೂ ಕ್ಲೀನಾಗೇ ಇರೋ ರೀತಿಯಾಗಿ ಯಾರೆಲ್ಲ ನೋಡ್ಕೊಳ್ತೀರಾ ಅವ್ರಿಗೊಂದು ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ಬಹುದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಇಷ್ಟೆಲ್ಲ ಕೆಲಸ ಮಾಡಿ ತುಂಬ ಜನ ಕಮೆಂಟ್ಸಲ್ಲಿ ಹೇಳ್ತೀರಾ, ಅಕ್ಕ ಎಷ್ಟೊಂದು ಕೆಲಸ ಮಾಡ್ತೀರಾ, ನಿಮ್ಮನ್ನು ನೋಡಿ ನಾನು ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಒಂದೇ ದಿನ ಎಷ್ಟೆಲ್ಲ ಕೆಲಸ ಮಾಡ್ತೀರಾ, ಆಚೆ ಕಡೆಯೂ ಕೆಲಸ ಮಾಡ್ತೀರಾ, ಮನೇಲೂ ಕೆಲಸ ಮಾಡ್ತೀರಾ, ಈ ರೀತಿಯಾಗಿ ತುಂಬ ಜನ ಕಮೆಂಟ್ಸಲ್ಲಿ ಹೇಳ್ತಾ ಇರ್ತೀರಾ. ಆದರೆ ನಾನು ಕೆಲಸ ಮಾಡ್ತೀನಿ ಇಲ್ಲ ಅಂತಲ್ಲ, ಆದರೆ ಬೆಳಗ್ಗೆಯಿಂದ ಮತ್ತೆ ನಾಳೆ ಬೆಳಗ್ಗೆವರೆಗೂ ಇಷ್ಟೇ ಕ್ಲೀನಾಗಿರುತ್ತೆ ಅಂತಂದರೆ ಅದು ಸುಳ್ಳು. ಯಾಕೆ ಅಂತಂದರೆ ಕ್ಲೀನ್ ಮಾಡಿ ಒಂದೆರಡು ಅವರಲ್ಲಿ ಮತ್ತೆ ಅದೇ ಥರ ಸಂತೆ ಥರ ಮಾಡಿರ್ತಾರೆ. ಟಾಯ್ಸ್ ಮನೆ ತುಂಬ ಬಿದ್ದಿರುತ್ತೆ, ಅವ್ರ ಗೊಂಬೆಗಳು ಎಲ್ಲದು ಮನೆ ತುಂಬ ಇರುತ್ತೆ. ಹಾಗೆ ದಿವಾನ್ ಕಟ್ ಮೇಲೆ ಬೆಡ್ಶೀಟೇ ಇರೋದಿಲ್ಲ, ಎಲ್ಲ ತೆಗೆದು ಕೆಳಗೆ ಹಾಕಿರ್ತಾರೆ, ಅರುತ್ತಾನೆ ಇರ್ತಾರೆ, ನಾನು ಸರ್ವ್ ಮಾಡ್ತಾನೆ ಇರೋದು. ಮನೇಲಿದ್ದಾಗಂತೂ ಬೆಳಗ್ಗಿಂದ ಸಂಜೆವರೆಗೂ ಅದೇ ಆಗೋಗುತ್ತೆ. ಅದಕ್ಕೆ ಹೇಳಿದ್ದು, ಮನೇಲಿದ್ದು ಮಕ್ಕಳ ಜೊತೆಗೆ ಯಾವಾಗಲೂ ಮನೆ ಯಾವಾಗಲೂ ಕ್ಲೀನಾಗಿರುತ್ತಲ್ಲ ಅಂಥವ್ರಿಗಂತೂ ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ಬಹುದು. ಹಾಗೆ ಪೇಪರ್ ಪೀಸ್, ಅವ್ರಿಗೆ ಬರ್ಕೊಳ್ಳೋದಕ್ಕಿಂತ ಪೇಪರ್ ಕೊಟ್ಟರೆ ಲಡ್ಡು ಅಂತೂ ಕಟ್ ಮಾಡಾಕಿ ಮನೆ ತುಂಬ ಪೇಪರ್ ಪೀಸ್ ಮಾಡಿರ್ತಾಳೆ, ಕವರ್ಗಳು ಹಾಕಿರ್ತಾಳೆ, ಬಾಲ್ಗಳು ತೊಗೊಂಡು ಆಟ ಆಡ್ತಾ ಇರೋದು ಎಲ್ಲ ಹತ್ರನೂ ಹಾಕಿರೋದು. ಅಂದರೆ ಅವಳಿಗೂ ಬೇಜಾರಾಗುತ್ತೆ, ಆಟ ಆಡಲೇಬೇಕು, ಆಟ ಆಡ್ತಾಳೆ. ಅದು ತಪ್ಪು ಅಂತಲ್ಲ, ಅಷ್ಟು ಆ್ಯಕ್ಟಿವಾಗಿ ಇರಲೇಬೇಕು. ಹಾಗೆ ಇಲ್ಲ ಅಂತಂದ್ರೇ ಪ್ರಾಬ್ಲಮ್ ಆಗಿಬಿಡುತ್ತೆ. ಏನಾದರೂ ಜ್ವರ ಬಂದು ಹುಷಾರಿಲ್ಲದೆ ಸಪ್ಪು ಕೂತಿದ್ದಾಳೆ ಅಂತಂದರೆ ಅವಾಗ ಅಯ್ಯೋ ಆಟ ಆಡಬೇಕಾದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಅದಕ್ಕೆ ಈ ಥರ ಹೊತ್ಕೊಂಡು ಓಡಾಡ್ತಾ ಇರ್ತಾಳೆ, ಎಲ್ಲಿ ಬೇಕಲ್ಲಿ ಆಟ ಆಡ್ತಾಳೆ. ಅದು ಕುದುರೆ ಅಂತೆ, ಅದ್ರ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇರ್ತಾಳೆ, ಕೆಳಗೆ ಬೀಳಿಸ್ತಾಳೆ. ಅವಳು ಆಟ ಆಡೋದು ನೋಡೋದೇ ಒಂಥರ ಚಂದ ಅಂತ ಅನಿಸುತ್ತೆ. ಒಂದು ಬೇಜಾರೇನಾಗೋದಿಲ್ಲ ಅಂತಂದರೆ ಅವಳು ಯಾವಾಗಲೂ ಜೊತೆಲೇ ಇರ್ತಾಳೆ. ಏನಾದರೂ ಎಲ್ಪ್ ಕೇಳಿದರೆ ಇಲ್ಲ ಅಂತ ಹೇಳೋದೇ ಇಲ್ಲ, ಆಗಲ್ಲ ಮಮ್ಮಿ, ಇಲ್ಲ ಮಮ್ಮಿ ಅಂತ ಹೇಳೋದೇ ಇಲ್ಲ. ಏನು ಬೇಕಾದ್ರೂ ಎಲ್ಪ್ ಮಾಡ್ತಾಳೆ. ಅಂದರೆ ಅವಳ ಕೈಲಿ ಆಗುವಂಥದ್ದು. ಬಂಗಾರಿ ಅದನ್ನು ತಂದ್ಕೊಡು ಅಂದರೆ ಹ್ಞೂ ಮಮ್ಮಿ ತಂದೆ ಮಮ್ಮಿ, ಎಷ್ಟು ಕ್ಯೂಟಾಗಿ ಹೇಳ್ತಾಳೆ ಗೊತ್ತಾ. ಏನೋ ಒಂಥರ ಚೆನ್ನಾಗಿರುತ್ತೆ, ಒಂಥರ ಎನರ್ಜಿ ಅಂತಲೇ ಹೇಳ್ಬಹುದು. ಅವಳು ಏನಾದರೂ ಕೇಳಿದರೆ ಸಾಕು ಓಡೋಗಿ ತಂದು ಕೊಡ್ತಾಳೆ. ಇವಾಗ ನೀರು ತರೋಗು ಅಂತಂದರೆ ಏನಾದರೂ ಬಾಟಲಲ್ಲಿ ನೀರು ಹಾಕಿಟ್ಟಿದ್ರೆ ತಂದು ಕೊಡ್ತಾಳೆ. ಈ ರೀತಿ ಏನಾದರೂ ಎಲ್ಪ್ ಮಾಡ್ತಾಳೆ. ನನಗೆ ಆ ನೇಚರ್ ತುಂಬಾ ಇಷ್ಟ. ಆಗಲ್ಲ, ಇಲ್ಲ, ತರಲ್ಲ, ಮಾತೇ ಇಲ್ಲ. ಎಲ್ಲಿದೆ ಮಮ್ಮಿ, ಹ್ಞೂ ಮಮ್ಮಿ, ತಂದೆ ಮಮ್ಮಿ. ಅವಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ಹೇಳ್ತಾಳೆ ಗೊತ್ತಾ. ಅವಳ ಮಾತು ಕೇಳೋದೇ ಏನೋ ಒಂಥರ ಚಂದ ಅಂತ ಅನಿಸುತ್ತೆ. ಮನೆಯೆಲ್ಲ ಕಸ ಗುಡಿಸಿ ಆಯಿತು, ಇವಾಗ ನೆಲ ಒರೆಸ್ತಾ ಬರ್ತಾ ಇದ್ದೀನಿ. ನನಗೆ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಅನ್ನಿಸ್ತಾ ಇತ್ತು ಎಷ್ಟು ಬೇಗ ಕೆಲಸ ಎಲ್ಲ ಮುಗ್ದೋಗ್ತಾ ಇದೆ ಅಂತ. ನಾನು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಮಾಡಿರುವಂತಹ ಕೆಲಸಗಳನ್ನೆಲ್ಲ 10-12 ನಿಮಿಷದಲ್ಲಿ ಎಡಿಟ್ ಮಾಡಿ ಮುಗಿಸ್ತಾ ಇದ್ದೀನಿ. ಇಷ್ಟೇ ಬೇಗ ಎಲ್ಲ ಕೆಲಸನೂ ಆಗೋ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದಲ್ವ ಅಂತ ಅನ್ನಿಸ್ತಾ ಇತ್ತು. ನೆಲ ಒರೆಸ್ಬೇಕಾದ್ರೆ ಫ್ಯಾನ್ ಆನ್ ಮಾಡ್ಕೊಂಡು ನೆಲ ಒರೆಸ್ತೀನಿ, ಬೇಗ ಡ್ರೈ ಆಗುತ್ತೆ, ಹೆಜ್ಜೆ ಮಾರ್ಕೇನು ಉಳ್ಕೊಳ್ಳೋದಿಲ್ಲ ಅಂತ. ಯಾಕೆ ಅಂತ ಇಲ್ಲ ಅಂತಂದರೆ ನನ್ನ ಮಗಳು ಹಿಂದ್ಗಡೆನೇ ಹಿಂದ್ಗಡೆನೇ ಓಡಾಡ್ಕೊಂಡು ಬರ್ತಾ ಇರ್ತಾಳೆ, ಮನೆ ತುಂಬ ಕೃಷ್ಣನ ಹೆಜ್ಜೆ ಮಾಡಿಟ್ಟಿರ್ತಾಳೆ. ಹಾಗಾಗಿ ಫ್ಯಾನ್ ಹಾಕಿ ಆವಾಗಲೇ ಡ್ರೈ ಮಾಡಿಬಿಡ್ತೀನಿ. ಹಾಗೆ ಆಚೆ ಕ್ಲೀನ್ ಮಾಡೋಕೆ ಹೋದಾಗ ಮಧ್ಯೆ ಡೋರ್ ಹಾಕ್ಕೊಂಡು ಹೋಗ್ತೀನಿ. ಅವಳು ಟಿವಿ ನೋಡಬೇಕಂತಂದರೆ ಟಿವಿ ಹಾಕೊಟ್ಟು ಕಾಟ್ ಮೇಲೆ ಕೂರಿಸೋದ್ರೆ ಬರೋವರೆಗೂ ನೋಡ್ಕೊಂಡು ಸುಮ್ಮನೆ ಕೂತಿರ್ತಾಳೆ. ಇಲ್ಲ ಬರ್ತೀನಿ ಅಂತಂದರೆ ಅವಳನ್ನು ಕೂಡ ಆಚೆ ಕರ್ಕೊಂಡು ಹೋಗ್ತೀನಿ. 3 ರೂಮ್ ಕ್ಲೀನ್ ಮಾಡಿ ಎಲ್ಲದೂ ಕೂಡ ಆಯಿತು. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ಇತ್ತು. ಪಾತ್ರೆ ಎಲ್ಲ ತೊಳೆದಿಟ್ಟು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೆ ಒಂದು ಸಲ ಒರೆಸಿದ್ದೆ, ಅಂದರೆ ಕೆಳಗೆಲ್ಲ ನೆಲ ಎಲ್ಲ ಒರೆಸಿ ಕೂತಿದ್ದೀನಿ ಈಗ. ಇವಾಗ ಗಂಧ ತೇಯೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಗಂಧ ತೇಯ್ತಾ ಇದ್ದೀನಿ. ನೀವು ಕೇಳ್ತಾ ಇದ್ರಿ ಯಾವ ಗಂಧ ಯೂಸ್ ಮಾಡ್ತೀರಾ ಅಂತ. ಸ್ವಲ್ಪ ದಿನ ಗಂಧದ ಪುಡಿ ಸಿಗುತ್ತಲ್ಲ, ಅದನ್ನು ತೊಗೊಂಡು ಬಂದು ನೀರು ಹಾಕಿ ಮಿಕ್ಸ್ ಮಾಡಿ ನಂತರ ಗಂಧ ಇಡ್ತಾ ಇದ್ದೆ. ಈಗ ನಾನೇ ಮನೇಲಿ ಈ ರೀತಿಯಾಗಿ ಗಂಧನ ರೆಡಿ ಮಾಡಿಕೊಂಡು ಗಂಧನ ನಾನೇ ಇಡ್ತೀನಿ, ಅಂದರೆ ಈ ಥರ ರೆಡಿ ಮಾಡಿ ಇಡ್ತೀನಿ. ಹಾಗೆ ಫೋಟೋಗಳನ್ನೆಲ್ಲ ಒಂದು ಸಲ ತೆಗೆದು ಹಿಂದ್ಗಡೆ ಗೋಡೆ ಎಲ್ಲ ಒರೆಸಿ ನೆಲ ಎಲ್ಲ ಒರೆಸಿ ಡ್ರೈ ಆಗಿ ಆದಮೇಲೆ ಈಗ ಫೋಟೋನ ಇನ್ನೊಂದು ಮಡಿ ಬಟ್ಟೆಯಿಂದ, ಅಂದರೆ ಫೋಟೋ ಒರೆಸೋದಕ್ಕೆ ಸಪ್ರೇಟ್ ಬಟ್ಟೆ ಇಟ್ಕೊಂಡಿರ್ತೀವಲ್ಲ, ಆ ಬಟ್ಟೆಯಿಂದ ಫೋಟೋನೆಲ್ಲ ನೀಟಾಗಿ ಒರೆಸ್ಕೊಂಡು ಡ್ರೈ ಆದಮೇಲೆ ಗಂಧ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇವತ್ತು ಹೂವು ತುಂಬಾ ಕಡಿಮೆ ಇತ್ತು, ಇವಾಗ ಚಳಿ ಇದೆಯಲ್ಲ ಅದಕ್ಕೆ ಅಂತ ಅನಿಸುತ್ತೆ, ಹೂವೇ ಜಾಸ್ತಿ ಬಿಡ್ತಾ ಇಲ್ಲ. ಇರೋ ಅಷ್ಟರಲ್ಲೇ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಸಲ ಒಂದು ದೇವಸ್ಥಾನ ಪೂಜೆ ಮಾಡ್ಬೋದು ಅಷ್ಟು ಹೂವು ಸಿಗುತ್ತೆ. ಗಿಡಗಳು ಜಾಸ್ತಿ ಇದೆ, ಆದರೆ ಇವಾಗ ಹೂವು ಕಡಿಮೆ ಆಗಿಬಿಟ್ಟಿದೆ, ಮೊಗ್ಗೆ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಇನ್ನು ಕೆಲವೊಂದು ಗಿಡಗಳನ್ನು ನಾವೇ ಕಟ್ ಮಾಡಿದ್ದೀವಿ ಚಿಗುರು ಬರೋದಕ್ಕೆ ಅಂತ. ಅಂದರೆ ಆವಾಗವಾಗ ಕಟ್ ಮಾಡಿದರೆ ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ, ಹೂವು ಕೂಡ ಜಾಸ್ತಿ ಬಿಡುತ್ತೆ. ಆ ದೀಪಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕ್ಕೊಂಡು ಧೂಪ ಹಾಕೋದಕ್ಕೆ ಧೂಪ ಎಲ್ಲ ತೊಗೊಂಡೆ. ಹಾಗೆ ನಾವು ಮನೇಲೇ ಅಂದರೆ ಗಿಡದಿಂದ ಕಿತ್ಕೊಂಡಿರುವಂತಹ ಹೂವಾದ್ರೂ ಅಷ್ಟೇ, ಹೊರಗಡೆಯಿಂದ ತಂದಿರುವಂತಹ ಹೂವಾದ್ರೂ ಅಷ್ಟೇ, ಆ ಹೂವಿಗೆ ಒಂದು ಸಲ ನೀರನ್ನು ಹಾಕಿ ನಂತರ ಅಂದರೆ ದೇವರಿಗೆ ಆ ಹೂವನ್ನು ಏರಿಸ್ಬೇಕಂತೆ, ಡೈರೆಕ್ಟಾಗಿ ಹಾಗೆ ಇಡಬಾರ್ದು ಅಂತ. ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನಾನು ಕೂಡ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಕೆಲಸ ಆದ್ರೂ ಕೂಡ ಪೂಜೆ ಆದಮೇಲೆ ಮನೇಲಿ ಏನೋ ಒಂಥರ ಚೇಂಜಸ್ ಅನ್ನಿಸ್ತಾ ಇರುತ್ತೆ, ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇರುತ್ತೆ. ಇದನ್ನು ತುಂಬ ಸಲ ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ತುಂಬ ಸಲ ಹೇಳಿದ್ದೀನಿ ಕೂಡ. ಪೂಜೆ ಎಲ್ಲ ಮಾಡಿ ಆದಮೇಲೆ ಏನೋ ಒಂಥರ ಮನೇಲಿ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಜೊತೆಗೆ ಆ ಧೂಪ ಎಲ್ಲ ಹಾಕಿರ್ತೀವಲ್ಲ, ಒಂಥರ ದೇವಸ್ಥಾನದ ಫೀಲ್ ಬರ್ತಾ ಇರುತ್ತೆ. ಹಾಗೆ ನೆಗೆಟಿವ್ ಥಿಂಕಿಂಗ್ ಕೂಡ ಕಡಿಮೆ ಅಂತ ನನಗನ್ಸುತ್ತೆ. ಇದ್ರ ಬಗ್ಗೆ ಮಾತಾಡಿದಾಗ ಕೆಲವ್ರು ಹೇಳಿರ್ತಾರೆ, ಹೌದು ಮನೇಲಿ ಪೂಜೆ ಮಾಡಿದಾಗ ವಾರ ಮಾಡಿದಾಗ ತುಂಬಾ ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇರುತ್ತೆ ಅಂತ. ಅಂದರೆ ಮನೇಲಿ ಎಲ್ಲಿ ಬೇಕಲ್ಲ ಅಲ್ಲೇ ಐಟಮ್ಸ್ ಬಿದ್ದಿರೋದು, ಆ ಮನೆಯೆಲ್ಲ ಗಲೀಜಾಗಿರೋದು, ಆ ಥರ ಇದ್ದಾಗ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅದೇ ಪೂಜೆ ಎಲ್ಲ ಮಾಡಿ ಆದಮೇಲೆ ಇನ್ನೊಂಥರ ಅನಿಸುತ್ತೆ. ಎಷ್ಟೊಂದು ಜನಕ್ಕೆ ಈ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಹಾಗೆ ವಾರ ಅಂತಂದ್ರೇ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್. ಅದರಲ್ಲೂ ನನಗೆ ಗುರುವಾರ ಅಂತಂದ್ರೇ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಏನೋ ಒಂಥರ ಬೆಳಗ್ಗೆಯಿಂದ ಎಷ್ಟೊತ್ತಿಗೆ ಪೂಜೆ ಮಾಡ್ತೀನಿ ಅಂತ ಅನ್ನಿಸ್ತಾ ಇರುತ್ತೆ. ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟು ಪೂಜೆಗೆ ರೆಡಿ ಮಾಡಿಕೊಂಡು ಎಲ್ಲದೂ ಕೂಡ ಆಯಿತು. ಇವಾಗ ರಾಯರ ಫೋಟೋ ಅಂದರೆ ಆಚೆಗಡೆ ಇರುವಂತಹ ರಾಯರ ಫೋಟೋವನ್ನು ಒರೆಸಿ ಗಂಧ ಇಟ್ಟು ತುಳಸಿ ಹಾಕಿ ಎಷ್ಟು ಹೂವಿತ್ತು ಅಷ್ಟೇ ಹೂವಲ್ಲಿ ಪೂಜೆಯನ್ನು ಮಾಡಿದೆ. ಕೆಲವೊಂದು ಸಲ ಹೂ ತರಿಸ್ತೀನಿ, ಕೆಲವೊಂದು ಸಲ ಆಗೋದಿಲ್ಲ ತರಿಸೋದಕ್ಕೆ. ಅಂದರೆ ಅವತ್ತು ಹೊರಗಡೆ ಹೋಗಿಲ್ಲ ಅಂತ ಅಂದರೆ ಮನೇಲೇ ಎಷ್ಟು ಹೂವಿರುತ್ತೆ ಅಷ್ಟೇ ಹೂವಲ್ಲಿ ಪೂಜೆ ಮಾಡ್ತೀನಿ. ನಮ್ಮ ಗಿಡದಲ್ಲೇ ತುಳಸಿ ಬಿಟ್ಟಿತ್ತು, ತುಳಸಿಯನ್ನು ಕಿತ್ತು ಹಾರ ಕಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ತುಳಸಿ ಹಾರ. ಹಾಗೆ ಅಂದರೆ ವೀಡಿಯೋದಲ್ಲಿ ನೋಡೋದಕ್ಕಿಂತಲೂ ಡೈರೆಕ್ಟಾಗಿ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು ರಾಯರು. ಹೂವಿಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಿದೆ. ಪೂಜೆ ಮಾಡೋಕ್ಕೆ ಶುರುವಾದಾಗಿಂದನೂ ರಾಯರು ಹೂ ಕೊಡ್ತಾನೆ ಇದ್ದರು. ತುಂಬಾ ಖುಷಿ ಆಯಿತು. ಲೇಟಾಗಿತ್ತು, ಅಯ್ಯೋ ಲೇಟಾಗಿ ಪೂಜೆ ಮಾಡ್ತಾ ಇದ್ದೀನಲ್ಲ ಅಂತ ಅನ್ನಿಸ್ತಾ ಇತ್ತು. ಆದರೂ ಕೂಡ ರಾಯರು ತುಂಬ ಅಂದರೆ ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟರು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬೆಳಗ್ಗೆಯಿಂದ ಎಷ್ಟೆಲ್ಲ ಕೆಲಸ ಮಾಡಿದ್ದೆ ಎಲ್ಲದೂ ಕೂಡ ಮರ್ತೋಯ್ತು ಅಂತಲೇ ಹೇಳ್ಬಹುದು. ಅಂದರೆ ಅವ್ರು ಹೂ ಕೊಟ್ಟರೆ ಮಾತ್ರ ಅಂತ ಅಲ್ಲ, ಹೂ ಕೊಟ್ಟಿಲ್ಲ ಅಂತಂದ್ರೂ ರಾಯರು ಬಂದಿರ್ತಾರೆ. ಹೂ ಕೊಟ್ಟಾಗ ಇನ್ನೂ ಡಬಲ್ ಖುಷಿ ಆಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ರಾಯರು ಹೂ ಕೊಟ್ಟಿದ್ದಕ್ಕೆ. ನಾನು ಇಷ್ಟೆಲ್ಲ ಕೆಲಸ ಮಾಡಿ ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಆ ಪೂಜೆ ಎಲ್ಲ ಮಾಡಿ ಆಯಿತು. ಲಾಸ್ಟಿಗೆ ಧೂಪ ಎಲ್ಲ ಹಾಕಬೇಕಾದ್ರೇ ರಾಯರು ತುಂಬ ಚೆನ್ನಾಗಿ ಪ್ರಸಾದ ಕೊಟ್ಟರು. ಪೂಜೆ ಎಲ್ಲ ಮಾಡಿ ಆದಮೇಲೆ ಒಂದು 5 ನಿಮಿಷ ಕೂತ್ಕೊಂಡು ರಾಯರ ಮುಂದೆ ಧ್ಯಾನ ಮಾಡಿ ಎಲ್ಲದೂ ಕೂಡ ಆಯಿತು. ಇವಾಗ ಅಡುಗೆ ಮಾಡುವಂತಹ ಟೈಮೇ ತುಂಬ ಆಗಿಬಿಟ್ಟಿತ್ತು.
ಜಾಸ್ತಿ ಎಲ್ಲ ಅಡುಗೆ ಮಾಡುವಷ್ಟು ಟೈಮ್ ಕೂಡ ಇರಲಿಲ್ಲ. ಹಾಗಾಗಿ ಈಸಿಯಾಗಿ ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ಒಗ್ಗರಣೆ ಕೊಟ್ಕೊಳ್ಳೋದು. ಹಸಿರು ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ, ಕಡಲೆ ಬೀಜ ಹುರಿದಿದ್ದೀನಿ, ಕಡಲೆ ಹಾಗೆ ಜೀರಿಗೆ, ಸ್ವಲ್ಪ ಹಸಿಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಕೂಡ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ ರುಬ್ಬೋದಕ್ಕೆ. ಇಷ್ಟನ್ನು ರುಬ್ಕೊಂಡು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ಮಜ್ಜಿಗೆ ಹಾಕೋದು. ಲಾಸ್ಟಿಗೆ ತಿಂಗ್ಳುಳ್ಳಿ ಕಾಳನ್ನು ಹುರಿದ್ಬಿಟ್ಟು ಹಾಕೋದು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೀನಿ. ಸಾಂಬಾರನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಮುದ್ದೆ ಮತ್ತು ರೈಸ್ ಮಾಡಿದರೆ ಅಡುಗೆ ಕೂಡ ರೆಡಿ ಆಯಿತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.